ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ರೆ ಫ್ರೆಂಡ್ಸ್ ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಸಿದ್ದು ಹೇಳ್ತಾ ಇರ್ತಾನೆ, ಏನಾದರೂ ಮಾಡಿ ನಾನು ತಾತನ್ನ ಒಪ್ಪಿಸ್ತೀನಿ ಅಂತ ಅಂದಾಗ ಈ ಕಡೆ ಅನುಸೂಯ ಆರ್ತಿ ಖಂಡಿತ ಇದಾಗಲ್ಲ ಬಿಡು ಅಣ್ಣ ಅಂತ ಹೇಳ್ತಾ ಇರಬೇಕಾದ್ರೆ, ಇಲ್ಲ ಇಲ್ಲ, ತಾತನಿಗೆ ಪೂಜೆ ಪುನಸ್ಕಾರ ಅಂತಂದರೆ ಭಯ ಭಕ್ತಿ ಜಾಸ್ತಿ ಇದೆ, ಖಂಡಿತ ಇದಕ್ಕೆ ಒಪ್ಪೇ ಒಪ್ತಾರೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಸಿದ್ದು ಒಪ್ಪಿಸ್ತೀನಿ ಅಂತ ಒಳಗಡೆ ಹೋಗ್ತಿರ್ಬೇಕಾದ್ರೆ ಆರ್ತಿ ಹೇಳ್ತಾ ಇರ್ತಾಳೆ, ಆಲ್ರೆಡಿ ಇವಾಗ ಅದಕ್ಕೆ ಹತ್ರ ಹೋಗಿ ಅಣ್ಣ ನೀರು ಕುಡಿದು ಬಂದಿದ್ದಾನೆ, ಇವಾಗ ತಾತ ಮತ್ತೆ ಇವನಿಗೆ ನೀರು ಕುಡಿಸ್ತಾರೆ, ಬನ್ನಿ ಹೋಗೋಣ ಅಂತ ಅಂದಾಗ ಅದೇನೇನಾಗಬೇಕಂತ ಇರುತ್ತೋ ಅದೇ ಆಗುತ್ತೆ, ಬಾಮ್ಮ ಹೋಗೋಣ ಅಂತ ಅನುಸೂಯನ ಸಹ ಒಳಗಡೆ ಕರ್ಕೊಂಡು ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಮನೆಗೆ ವೈದೇಹಿ ಬಂದಿರೋದನ್ನು ನೋಡಿ ದಶರಥನಿಗೆ ಅನುಮಾನ ಜಾಸ್ತಿ ಆಗ್ತಾ ಇರುತ್ತೆ. ಈ ವೈದೇಹಿಗೂ ಹಾಗೆ ಮಾಯನ್ಗೂ ಸಹ ಏನಾದರೂ ಸಂಬಂಧ ಇದೆಯಾ? ಹಾಗಾದರೆ ಮಾಯನ್ನ ಯಾರು ಕಿಡ್ನಾಪ್ ಮಾಡಿದ್ದಾರೆ ಅಥವಾ ಯಾರಾದರೂ ಏನಾದರೂ ತೊಂದರೆ ಮಾಡಿದಾರಾ? ಏನೋ ಆಪತ್ತಲ್ಲಿ ಖಂಡಿತ ಅವಳಿದ್ದಾಳೆ, ಹೇಗಪ್ಪ ಹುಡುಕ್ಲಿ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಹಾಗೆ ಅವ್ರ ಚಿಕ್ಕಮ್ಮನ ನೋಡಿ, ಅಲ್ಲ ಪಕ್ರು ನೋಡಿದರೆ ಇನ್ನೇನೋ ಕತೆ ಹೇಳ್ದ, ಚಿಕ್ಕಮ್ಮನಿಗೂ ಹಾಗೆ ಆ ಮನುಷ್ಯನಿಗೂ ಏನೋ ನಿಗೂಢವಾದ ರಹಸ್ಯ ಇದೆ, ದಯವಿಟ್ಟು ಅವ್ರ ಮೇಲೊಂದು ಕಣ್ಣಿಡಿ ಅಂತ ಹೇಳ್ತಿದ್ನಲ್ಲ, ನನಗಂತೂ ಒಂದು ಅರ್ಥ ಆಗ್ತಿಲ್ವಲ್ಲ ಅಂತ ಕನ್ಫ್ಯೂಷನ್ ಮಾಡ್ಕೊಬಿಟ್ಟು ಹಾಗೆ ವೈದೇಹಿ ಮುಖನ ನೋಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸುಮಿತ್ರಾ ಮನೇಲೆಲ್ಲರಿಗೂ ಸಹ ಕಾಫಿ ಕೊಡ್ತಾ ಇರಬೇಕಾದ್ರೆ, ಅಯ್ಯೋ ನಾನು ಈ ಮನೇಲಿ ಒಬ್ಳಲ್ವಾ ಅಂದಮೇಲೆ ನೀವು ಯಾಕೆ ನನಗೆ ಯಾವಾಗಲೂ ಈ ರೀತಿ ಉಪಚಾರ ಮಾಡ್ತೀರಾ, ನನಗೆ ತುಂಬ ಮುಜುಗರ ಆಗುತ್ತೆ ಅಂತ ವೈದೇಹಿ ಹೇಳ್ತಾ ಇರ್ತಾಳೆ. ಆಗ ಸಡನ್ನಾಗಿ ಮುರಳಿ ಸಹ ಹೇಳ್ತಾ ಇರ್ತಾನೆ, ನೀವು ನಮ್ಮನೆಯವರೊಬ್ಬರು ಅಂತ ಹೇಳ್ತಿರ್ಬೇಕಾದ್ರೆ ಸಂಕೋಚ ಯಾಕೆ, ಕಾಫಿ ಕುಡೀರಿ, ನಿಮ್ಮ ಮೆಪ್ಪಲ್ಲಿ ನಾವು ದಿನಕ್ಕೆ 2-3 ಸಲ ಕಾಫಿ ಕುಡಿತೀವಿ ಅಂತ ಹೇಳ್ತಾ ಇರಬೇಕಾದ್ರೆ ವೈದೇಹಿ ಮತ್ತೆ ಹೇಳ್ತಾ ಇರ್ತಾಳೆ, ಈ ಮನೆಯವರೆಲ್ಲರೂ ತುಂಬ ಒಳ್ಳೆಯವರು, ಹಾಗೆ ನಿಮ್ಮ ಮನಸ್ಸು ಸಹ ತುಂಬ ಒಳ್ಳೆಯದು, ಹಾಗೆ ಮದುವೆ ಮನೆಯಲ್ಲಿ ಆ ರೀತಿ ನಿಮಗೆ ಅವಮಾನ ಆಯ್ತಲ್ಲ ಅದರಿಂದ ತುಂಬ ಬೇಜಾರಾಗಿದ್ದೀರಾ ಅಂತ ಗೊತ್ತಾಯಿತು, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ದಯವಿಟ್ಟು ಕ್ಷಮಿಸಿ, ಪದೇ ಪದೇ ಆ ವಿಷಯನ ಕೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ ಅಂತ ಅನ್ಬೇಕಾದ್ರೆ, ಪರವಾಗಿಲ್ಲ ಬಿಡಿ ವೈದೇಹಿಯವರೇ, ನಂಬಿಕೆ ದ್ರೋಹ ಮಾಡಿದವರೇ ಎದುರುಗಡೆ ಚೆನ್ನಾಗಿ ಓಡಾಡ್ತಿರ್ಬೇಕಾದ್ರೆ ನಾವೇನಕ್ಕೆ ಆ ರೀತಿ ಇರ್ಬೇಕು ಹೇಳಿ ಅಂತ ವಿಮಲ ಹೇಳ್ತಾ ಇರ್ತಾಳೆ. ಹಾಗೆ ವೈದೇಹಿ ಹೇಳ್ತಾ ಇರ್ತಾಳೆ, ಬಂದಿರೋರೆಲ್ಲರೂ ಸಹ ಏನೇನೋ ಮಾತಾಡ್ಕೊಂಡು ಹೋಗಿದ್ರು, ಇದು 4 ಗೋಡೆಗಳ ಮಧ್ಯೆ ಈ ಘಟನೆ ನಡೆದಿದ್ರೆ ಮಾನ ಮರ್ಯಾದೆ ಆದರೂ ಉಳಿತಿತ್ತು, ಇವಾಗ ತಲೆ ಎತ್ತಿ ಎಲ್ಲರ ಮುಂದೆ ತಿರ್ಗಕ್ಕೆ ಆಗ್ತಿಲ್ಲ, ಆ ರೀತಿ ಮಾಡಿಬಿಟ್ರು ಅಂತ ಅಂದಾಗ, ಹೌದು ನನ್ನ ಮಗನೇ ನಂಬಿಕೆ ದ್ರೋಹ ನನಗೆ ಮಾಡಿಬಿಟ್ಟ ಅಂತ ವಿಮಲ ತುಂಬ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ವಿಮಲ ಹತ್ರ ಬಂದ್ಬಿಟ್ಟು ಸಮಾಧಾನ ಮಾಡ್ತಾ ಇರ್ತಾಳೆ, ಒಂದೊಂದ್ಸಲ ಹೀಗೆ ಜೀವನದಲ್ಲಿ ಇದೆಲ್ಲ ಆಗುತ್ತೆ, ಎಲ್ಲನೂ ನಾವು ಅನುಭವಿಸ್ಬೇಕು ಅಷ್ಟೇ ಅಂತ ಅಂದಾಗ, ಹೌದು ವೈದೇಹಿ ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ, ನೀನು ಕೊರಗಿ ಕೊರಗಿ ಹಾಸಿಗೆ ಇಟ್ಬಿಟ್ರೆ ನನ್ನ ಗತಿ ಏನು ಅಂತ ಮುರಳಿ ನಾಟಕ ಮಾಡ್ತಾ ಇರ್ತಾನೆ. ಹಾಗೆ ಅದೇ ಸಮಯಕ್ಕೆ ತಾತನ ಹೇಳ್ತಾ ಇರ್ತಾರೆ, ವಿಮಲನಿಗೆ ಮಾತ್ರ ನೋವಲ್ಲ, ಮನೆಯವ್ರಿಗೆಲ್ಲರಿಗೂ ಸಹ ದೊಡ್ಡ ನೋವಾಗಿದೆ, ಇದನ್ನ ಮರಿಬೇಕು, ಏನು ಮಾಡೋದು, ಹೊರಗಡೆ ಹೋದರೆ ನೂರಾರು ಜನ ನೂರಾರು ಪ್ರಶ್ನೆನ ಕೇಳ್ತಾರೆ, ಹಾಗಂತ ಒಳಗಡೆ ಕೂತ್ಕೊಂಡ್ರೆ ನಮ್ಮ ಜ್ಯೋತಿಕ ಮುಖನ ನಮಗೆ ನೋಡೋಕ್ಕಾಗಲ್ಲ ಅಂತ ಹೇಳ್ಬೇಕಾದ್ರೆ ಏನು ಮಾಡೋಂಗಿಲ್ಲ ವಿಮಲ ಅವರೇ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ವೈದೇಹಿ ಜೊತೆಗೆ ಈ ಕಡೆ ಸುಮಿತ್ರನು ಸಹ ಎತ್ತು ಕರಳು ಏನು ಮಾಡಲಿ, ಬೇರೆಯವರೆಲ್ಲ 2-3 ದಿನಕ್ಕೆ ಮರ್ತೋಗ್ತಾರೆ, ಆದರೆ ನಾವು ಮನೆಯವ್ರು ಬೇರೆ ಅಲ್ವಾ, ಆ ಕಹಿ ನೋವನ್ನ ಹೊಟ್ಟೆಲೇ ಇಟ್ಕೊಂಡು ಜೀವನ ಮಾಡಬೇಕು ಅಂತ ಸುಮಿತ್ರನು ಹೇಳ್ತಾ ಇರ್ತಾಳೆ.
ಹಾಗೆ ಮತ್ತೆ ವೈದೇಹಿ ಹೇಳ್ತಾ ಇರ್ತಾಳೆ, ಜ್ಯೋತಿಕಾಯಿ ಮದುವೆ ಬಗ್ಗೆ ಎಷ್ಟು ಕನಸು ಕಟ್ಟಿದ್ಲು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಆದರೆ ಆ ದೇವರೇ ಸಿದ್ದುಗೆ ಈ ರೀತಿ ಕೆಟ್ಟ ಬುದ್ಧಿ ಕೊಟ್ಟರು ಏನೋ ಅಂತ ಅನ್ಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ಖಂಡಿತ ದೇವರು ಕೆಟ್ಟ ಬುದ್ಧಿ ಕೊಟ್ಟಿರಲ್ಲ, ಮನುಷ್ಯನ ಸ್ವಭಾವ ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಏನೇ ಆಗಲಿ ಇವಾಗ ಆಗೋದು ಆಗೋಗ್ಬಿಟ್ಟಿದೆ, ಇದನ್ನು ನಾವು ಎದುರಿಸಲೇಬೇಕು. ಅನರ್ಥ ಆಗೋಕ್ಕೂ ಮುಂಚೆ ಏನಾದ್ರು ಮಾಡ್ಬೋದಿತ್ತು, ಆದರೆ ಇವಾಗ ಏನು ಮಾಡೋಕ್ಕಾಗಲ್ಲ, ಎಲ್ಲ ಕಷ್ಟನೂ ನಾವು ಅನುಭವಿಸ್ಬೇಕಲ್ವಾ ಅಂತ ವೈದೇಹಿ ಮತ್ತೆ ಹೇಳ್ತಾ ಇರ್ತಾಳೆ. ಹಾಗೆ ಅಷ್ಟೊತ್ತಿಗೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಇವಾಗಲೇನು ಕಾಲ ಮಿಂಚಿಲ್ಲ, ಶಾರದನ ಮನೆಯಿಂದ ಆಚೆ ಓಡಿಸಿ ನಮ್ಮ ಮೊಮ್ಮಗಳಿಗೆ ತಾಳಿ ಕಟ್ಬೋದಲ್ವಾ ಅಂತ ಅಂದಾಗ, ಏನು ಹೇಳ್ದೆ ಪಾರಿಜಾತ ಅಂತ ತಾತ ಕೋಪ ಮಾಡ್ಕೊಂಡು ಕೇಳ್ತಿರ್ಬೇಕಾದ್ರೆ, ಅಲ್ಲ ನನ್ನ ಮೊಮ್ಮಗಳು ಮೋಸದ ಬಲೆಗೆ ಬಿದ್ದು ಜೀವನನ ಹಾಳು ಮಾಡ್ಕೋತಿದ್ದಾಳಲ್ವಾ, ಅದಕ್ಕೆ ಆ ರೀತಿ ಹೇಳ್ದೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಬಂದೇ ಬಿಡ್ತಾನೆ. ತಾತ ನಿಮ್ಮ ಹತ್ರ ಏನೋ ಮಾತಾಡಬೇಕು ಅಂತ ಅಂದಾಗ ಎಲ್ಲರೂ ಸಹ ಕೋಪದಿಂದ ಸಿದ್ದು ಮುಖನ ನೋಡ್ತಾ ಇರ್ತಾರೆ. ಹಾಗೆ ನನ್ನ ಹತ್ರ ಮಾತಾಡೋಕ್ಕೆ ನೀನಿನ್ನು ಏನು ಉಳಿಸಿದ್ಯಪ್ಪ ಅಂತ ತಾತ ಕೇಳ್ತಿರ್ಬೇಕಾದ್ರೆ, ಈ ಮನೇಲಿ ಸತ್ಯನಾರಾಯಣ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಅಂದಾಗ ಮನೆಯವ್ರಿಗೆಲ್ಲರಿಗೂ ಸಹ ಆಶ್ಚರ್ಯ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಅನಸೂಯ ಹೇಳ್ತಾ ಇರ್ತಾಳೆ, ಶಾರದಾ ಮತ್ತು ಸಿದ್ದು ಇಬ್ಬರು ಜೊತೆಗೆ ಕೂತ್ಕೊಂಡು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳ್ತಿರ್ಬೇಕಾದ್ರೆ ಆರ್ತಿನೂ ಸಹ ಅಣ್ಣ ಮತ್ತು ಅತ್ತಿಗೆ ಪೂಜೆ ಮಾಡಲಿ ಅಂತ ಅನ್ಬೇಕಾದ್ರೆ ಕಣ್ಣು ಬಿಟ್ಬಿಟ್ಟು ನೋಡ್ತಾ ಇರ್ತಾರೆ. ತಾತ ಹೇಳ್ತಾ ಇರ್ತಾನೆ, ಆರ್ತಿ ಏನು ಅನ್ಕೊಂಡಿದೀಯಾ, ಹಾಗೆ ಯಾರನ್ನು ಕೇಳಿ ಈ ಪೂಜೆನ ಇಟ್ಕೊಂಡಿದ್ದಾರೆ ನೀವು, ಖಂಡಿತ ಯಾರನ್ನು ಕೇಳಿಲ್ಲ, ನೀವು ಹೇಳಕ್ ಬಂದಿದ್ದೀರ ಅಷ್ಟೇ ಅಂತ ಬೈತಾ ಇರ್ತಾರೆ. ಹಾಗೆ ತಾತ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ, ಈ ಮನೇಲೊಬ್ಬ ಹಿರಿ ನಾಯಕ ನಾನಿದ್ದೀನಿ, ಮುಂಚೆ ಎಲ್ಲ ಕೇಳಿ ಪ್ರತಿಯೊಂದು ಮಾಡ್ತಿದ್ರಿ, ಇವಾಗೇನು ಯಾರನ್ನೂ ಕೇಳೋ ಅವಶ್ಯಕತೆ ಇಲ್ಲ ಅಲ್ವಾ ನಿಮಗೆ ಅಂದಾಗ, ತಪ್ಪಾಗಿ ತಿಳ್ಕೊಬೇಡಿ, ನಿಮ್ಮನ್ನು ಕೇಳಬೇಕು ಅಂತಲೇ ನಾವು ಬಂದ್ವಿ, ಮನೆಯವ್ರಿಗೆಲ್ಲರಿಗೂ ನೆಮ್ಮದಿ ಇಲ್ಲ, ಜೊತೆಗೆ ಸಿದ್ದು ಬಾಳಲ್ಲೂ ನೆಮ್ಮದಿ ಇಲ್ಲ, ಈ ಪೂಜೆ ಎಲ್ಲ ಮಾಡ್ಸಿದ್ರೆ ಕೆಟ್ಟ ಗ್ರಹಗಳೆಲ್ಲ ಆಚೆ ಹೋಗ್ತವೆ ಅನ್ನೋ ನಂಬಿಕೆ ಅಂತ ಅಂದಾಗ, ಅನಸೂಯಮ್ಮ ತುಂಬ ಚೆನ್ನಾಗಿ ನಾಟಕ ಮಾಡೋದು ಕಲ್ತಿದ್ದೀರಾ ಅಂತ ಪಾರಿಜಾತ ಕೊಂಕು ಮಾತಾಡ್ತಾ ಇರ್ತಾಳೆ. ಹಾಗೆ ಅಲ್ಲ ಅನಸೂಯಮ್ಮ, ಏನು ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮ ಸೊಸೆ ಇರೋವರೆಗೂ ಈ ಮನೆ ಖಂಡಿತ ಒಳ್ಳೇದಾಗಲ್ಲ, ಹಾಗಿದ್ರೂ ಒಳ್ಳೇದಾಗಬೇಕು ಅಂತ ಅನಿಸಿದ್ರೆ ದಯವಿಟ್ಟು ನನ್ನ ಮೊಮ್ಮಗಳ ಜೀವನ ನಾವು ವಾಪಸ್ ಕೊಡಿ, ಅವಳು ಬಾಳದ ಸಿದ್ದುನ ವಾಪಸ್ ತರ್ತೀರಾ ಅಂತ ಕೇಳಬೇಕಾದ್ರೆ, ನೋಡಿ ಅತ್ತೆ, ಸಿದ್ದು ಬಾಳಲ್ಲೂ ಹಾಗೂ ಜ್ಯೋತಿಕನು ಬಾಳಲ್ಲಿ ತುಂಬ ಡಿಫ್ರೆನ್ಸ್ ಇದೆ, ಇವಾಗ ಆಲ್ರೆಡಿ ಏನು ಅಂತ ಸಿದ್ದು ತೋರಿಸಿದನಲ್ಲ, ಅವನ ಬಾಯಲ್ಲಿ ಎಲ್ಲಿ ಬಿಡಿ ಅಂತ ಸುಮಿತ್ರಾ ಹೇಳ್ತಾ ಇರ್ತಾಳೆ. ಹಾಗೆ ಇದನ್ನೆಲ್ಲ ಬಿಟ್ಬಿಡಿ ಅಂತ ಅಂದಾಗ, ಹೇಗಮ್ಮ ಬಿಟ್ಬಿಡೋಕ್ಕಾಗುತ್ತೆ, ನನ್ನ ಮೊಮ್ಮಗಳು ನೋಡಿದ್ರೆ ಪ್ರತಿದಿನ ಸಾಯ್ತಾ ಇದ್ದಾಳೆ, ಅಷ್ಟು ಕೊರಗದಿಂದ ಸಾಯ್ತಿರ್ಬೇಕಾದ್ರೆ ಇವರೆಲ್ಲ ಖುಷಿಯಾಗಿ ಪೂಜೆ ಮಾಡ್ತಾರಂತೆ, ದೇವ್ರ ತಾನೇ ಏನು ಪ್ರತಿಫಲ ಕೊಡ್ತಾನೆ. ಅಲ್ಲ ಸಿದ್ದು, ನಿನಗೆ ಮನುಷ್ಯತ್ವ ಅನ್ನೋದು ಸ್ವಲ್ಪನಾದರೂ ಇದೆಯಾ? ಇಷ್ಟು ವರ್ಷ ನನ್ನ ಜೊತೆ ಇದ್ದೆಲ್ಲ ಮೊಮ್ಮಗ ಅಂತ ಅನ್ನಿಸ್ಕೊಂಡು ಅದೆಲ್ಲ ಎಲ್ಲಿಗೋಯ್ತು, ಇದೇನಾ ನಿನ್ನ ಬುದ್ಧಿ ಅಂತ ಅನ್ಬೇಕಾದ್ರೆ, ದಯವಿಟ್ಟು ಕ್ಷಮಿಸಿ, ನಿಮಗೆಲ್ಲ ಎಷ್ಟು ನೋವಾಗಿದೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಆಲ್ರೆಡಿ ನಾನು ಎಕ್ಸ್ಪ್ಲನೇಷನ್ ಎಲ್ಲ ಕೊಟ್ಟಿದ್ದೀನಿ. ಜ್ಯೋತಿಕಾ ನಿಜವಾಗ್ಲೂ ನನ್ನ ಮದುವೆ ಆಗಿದ್ರೆ ಖುಷಿ ಆಗ್ತಿರ್ಲಿಲ್ಲ, ಅವಳು ನನಗೆ ಇಷ್ಟ ಇಲ್ಲ ಅಂತ ತುಂಬ ಸಲ ನಾನು ಅವಳಿಗೆ ಹೇಳಿದ್ನಲ್ವಾ ಅಂತ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ. ಹಾಗೆ ದಶರಥ ಹೇಳ್ತಾ ಇರ್ತಾನೆ, ನನ್ನ ಮಗಳು ಮನಸ್ಸಲ್ಲಿ ಬೆಟ್ಟದಷ್ಟು ಕಷ್ಟ ಇದೆ, ಹಾಗೆ ತುಂಬ ನೋವು ಸಹ ಇದೆ ಅಂತ ಮನಸ್ಥಿತಿ ಇರ್ತಿರ್ಬೇಕಾದ್ರೆ ಎಂಥ ಪೂಜೆ ಮಾಡ್ತೀಯ ಸಿದ್ದು ನೀನು, ಈ ಪೂಜೆ ಗೀಜೆ ಎಲ್ಲ ಏನು ಬೇಡ ಈ ಮನೇಲಿ ಅಂತ ಅನ್ಬೇಕಾದ್ರೆ ಸುಮಿತ್ರನು ಸಹ ನನ್ನ ಮಗಳ ಮನಸ್ಥಿತಿ ಸರಿಯಾಗೋವರೆಗೂ ಯಾವ ಸಂಭ್ರಮನೂ ನಮಗೆ ಬೇಡ ಅಂತ ಹೇಳ್ತಾ ಇರ್ತಾಳೆ. ಅಮ್ಮ ಅಪ್ಪ ಪ್ಲೀಸ್ ನೀವಾದರೂ ಒಪ್ಕೋತೀರಾ ಅಂತ ಸಿದ್ದು ಕೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನೀವು ನನ್ನ ಎತ್ತ ಅಪ್ಪ ಅಮ್ಮ, ನಿಮಗೆ ಆಸೆ ಇರುತ್ತಲ್ವ ನನ್ನ ಮಗನ ಭವಿಷ್ಯ ಚೆನ್ನಾಗಿರಲಿ ಅಂತ, ಅಟ್ಲೀಸ್ಟ್ ನೀವಾದರೂ ಒಪ್ಕೊಳ್ಳಿ ಅಂತ ಅಂದಾಗ ಮುರಳಿ ಹೇಳ್ತಾ ಇರ್ತಾನೆ, ಆಲ್ರೆಡಿ ಒಂದು ತಪ್ಪು ಮಾಡಿ ಮನೆಯವ್ರಿಗೆಲ್ಲ ನೋವು ಕೊಟ್ಟಿದ್ಯಾ, ಮತ್ತೆ ಇನ್ನೊಂದು ತಪ್ಪು ಮಾಡಬೇಡ ಕಣೋ ಅಂತ ಅನ್ಬೇಕಾದ್ರೆ ಅಮ್ಮ ಪ್ಲೀಸ್ ನೀವಾದರೂ ಒಪ್ಕೊಳ್ಳಿ, ಈ ರೀತಿ ಕೊರ್ಕೊಂಡು ದಿನ ಕೂತ್ಕೋಬೇಡಿ, ಶಾರದವ್ರನ್ನ ಸೊಸೆ ಅಂತ ಒಪ್ಕೊಳ್ಳಿ ಅಮ್ಮ ಅಂತ ಕೈ ಹಿಡ್ಕೊಂಡು ಬಿಡ್ತಾ ಇರಬೇಕಾದ್ರೆ ಕೈನ ಕಿತ್ಕೊಂಡು ಕೋಪ ಮಾಡ್ಕೋತಾ ಇರ್ತಾಳೆ. ಅಲ್ಲ ನಿನಗೆ ನಾಚಿಕೆ ಆಗಲ್ವಾ, ಅಷ್ಟು ಕೇಳ್ಕೊಂಡಲ್ಲ ನಮ್ಮ ಜ್ಯೋತಿಕನ ಮದುವೆ ಆಗುವಂತ ನಿನ್ನ ಹತ್ರ ಅಷ್ಟು ಬೇಡಿಕೆಯನ್ನು ಬೇಡ್ಕೊಂಡಲ್ಲ ನಿನ್ನ ಹತ್ರ, ಆವಾಗ ನಿನಗೆ ನಾಚಿಕೆ ಆಗಲಿಲ್ವಾ, ನನ್ನ ಆಸೆನ ಈಡೇರಿಸಲಿಲ್ಲ ಅಂತ ಅಂದಮೇಲೆ ನಿನಗೆ ಇವಾಗ ಪೂಜೆ ಪುನಸ್ಕಾರಕ್ಕೆಲ್ಲ ನಾನು ಪರ್ಮಿಷನ್ ಕೊಡಬೇಕಂತ ಬೈತಾ ಇರ್ತಾಳೆ. ಹಾಗೆ ಶಾರದನ ಯಾವತ್ತೂ ಸಹ ಸೊಸೆ ಅಂತ ನಾನು ಒಪ್ಕೊಳ್ಳಲ್ಲ, ನನಗಿರೋದು ಒಬ್ಬಳು ಸೊಸೆ, ಅದು ಜ್ಯೋತಿಕ ಮಾತ್ರ ಅಂತ ಅನ್ಬೇಕಾದ್ರೆ ಇದೇ ನಿಮ್ಮ ಕೊನೆ ನಿರ್ಧಾರ ಅಮ್ಮ ಅಂದಾಗ, ಹೌದು ನನ್ನ ಇದೇ ಕೊನೆ ನಿರ್ಧಾರ ಅಂತ ವಿಮಲ ಹೇಳ್ತಾ ಇರ್ತಾಳೆ. ಹಾಗಾದರೆ ನನ್ನ ನಿರ್ಧಾರ ಕೇಳಿ, ಮನೇಲಿ ಪೂಜೆ ಮಾಡೋಕ್ಕೆ ನೀವು ಯಾರೂ ಬಿಡಲಿಲ್ಲ ಅಂತಂದರೆ ನಾವು ಹೋಗಿ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತೀವಿ ಅಂತ ಅಂದಾಗ ಮನೆಯವರೆಲ್ಲರೂ ಶಾಕಾಗಿ ಹಾಗೆ ತುಂಬ ಕೋಪದಿಂದ ಸಿದ್ದು ಮುಖನ ನೋಡ್ತಾ ಇರ್ತಾರೆ. ಹಾಗೆ ತಾತ ತುಂಬ ಕೋಪದಿಂದ ಎದ್ದು ನಿಂತ್ಕೊಂಡು ಹೇಳ್ತಾ ಇರ್ತಾರೆ, ಅದೆಂಗೆ ಪೂಜೆ ಮಾಡ್ತೀಯೋ ನಾನು ನೋಡ್ತೀನಿ, ಈ ಮನೆಯಲ್ಲಿ ನನ್ನ ಮಾತನ್ನ ಮೀರಿ ಯಾರೂ ಸಹ ನಡೆದಿಲ್ಲ, ಹಾಗೆ ಏನಾದರೂ ನಡೆದರೆ ಅವ್ರನ್ನ ಯಾವತ್ತೂ ನಾನು ಕ್ಷಮಿಸಲ್ಲ, ಇದು ನನ್ನ ಆಜ್ಞೆ, ಇದು ಶಿವನಾರಾಯಣ ಮಾಡ್ತಿರೋ ಆಜ್ಞೆ ಅಂತ ಹೇಳ್ತಿರ್ಬೇಕಾದ್ರೆ, ಓ ಹೌದಾಗ ನಿಮಗೆ ಇಷ್ಟ ಆಟ ಇಡ್ತಿರ್ಬೇಕಾದ್ರೆ ನಿಮ್ಮ ಮೊಮ್ಮಗ ನಾನು ಏಕೈಕ ಪುತ್ರ, ನನಗಿನ್ನೆಷ್ಟು ಇರಬಾರ್ದು, ನಿಮ್ಮ ಬ್ಲಡ್ಡಲ್ಲೇ ನನಗೂ ಬಂದಿದೆ, ಅದೇಗೆ ಪೂಜೆನ ನಿಲ್ಲಿಸ್ತಿರೋ ನಾನು ನೋಡ್ತೀನಿ ಅಂತ ಹೊರಟೋಗ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಶಾಕಾಗಿ ಸಿದ್ದುನ ನೋಡ್ತಾ ಇರ್ತಾರೆ. ಹಾಗೆ ನನ್ನ ಕಡೆ ವೈದೇಹಿ ಹೊರಗಡೆ ಬಂದು ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಮುರಳಿ ಬರ್ತಾನೆ. ಮುರಳಿ ಬಂದು ಹೇಳ್ತಾ ಇರ್ತಾನೆ, ಅಲ್ಲ ಈ ಮದುವೆ ಸರಿಯಾದರೆ ನಾವು ಏನಾದರೂ ಮಾಡ್ಬೋದು ಅಂತ ಅಂದ್ಕೊಂಡಿದ್ವಿ ಅಂತ ನೋಡಿದ್ರೆ ಸಿದ್ದು ಆ ಶಾರದನ ಮದುವೆಯಾಗಿ ಬಂದಿದ್ದೇನೆ ಅಂತ ಅಂದಾಗ, ಹೌದು ನಾನು ಹಂಗೆ ಅಂದ್ಕೊಂಡಿದ್ದೆ, ಮದುವೆ ಆದಮೇಲೆ ನಮ್ಮ ವಿಷಯನೂ ಸಹ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಈಗ ನೋಡಿದರೆ ಇದೇ ರೀತಿ ಆಗಿದೆ, ಹಾಗೆ ನೀವ್ಯಾಕೆ ಜಾಸ್ತಿ ಇದ್ರ ಬಗ್ಗೆ ಯೋಚನೆ ಮಾಡ್ತೀರಾ ಅಂತ ಕೇಳ್ತಾ ಇರ್ತಾಳೆ. ಇನ್ನೇನು ಮಾಡಲಿ, ಒಂದು ಕಡೆ ವಿಮಲನ್ ನೋಡ್ಕೊಳ್ಳೋ ಅಥವಾ ಮನೆಯವ್ರು ನೋಡ್ಕೊಳ್ಳೋ, ಇದ್ರಲ್ಲಿ ಬೇರೆ ಹಠ ಮಾಡಿ ಸಿದ್ದು ಪೂಜೆ ಮಾಡ್ತೀನಿ ಅಂತ ಹೇಳ್ತಿದ್ದೇನಲ್ಲ, ಏನು ಮಾಡೋದು ಒಂದು ಗೊತ್ತಾಗ್ತಿಲ್ಲ ಅಂತ ಮುರಳಿ ಹೇಳ್ತಾ ಇದ್ರೆ, ಆಲ್ರೆಡಿ ಮನೇಲಿ ಚಿಕ್ಕದಾಗೊಂದು ಬಿರುಕು ಮೂಡ್ತಾ ಇದೆ. ಒಂದು ಕಡೆ ಮನೆಯವರು ಮತ್ತು ನೀವು ಒಂದು ಕಡೆ ಆದರೆ ಇನ್ನೊಂದು ಕಡೆ ಶಾರದಾ ಮತ್ತು ಸಿದ್ದು ಇದ್ದಾರೆ. ಹಾಗೆ ವೈದೇಹಿ ಹೇಳ್ತಾ ಇರ್ತಾಳೆ, ಆ ಶಾರದನ್ ಕಂಡ್ರೆ ನನಗೂ ಆಗಲ್ಲ, ಏಕೆಂದರೆ ನಮ್ಮಿಬ್ಬರು ವಿಷಯ ಗೊತ್ತಾದಾಗ ಎಷ್ಟು ಮಾತಾಡಿದ್ಲು, ಆದರೆ ಏನು ಮಾಡೋದು, ಸಿದ್ದು ಇವಾಗ ಶಾರದನ್ನೇ ಮನೆಗೆ ಸೊಸೆಯಾಗಿ ತಂದ್ಕೊಬಿಟ್ಟಿದ್ದಾನಲ್ವಾ, ಇವಾಗೊಂದು ಕೆಲಸ ಮಾಡಬೇಕು, ನಾವೇ ಅಡ್ಜಸ್ಟ್ ನಾವು ಮಾಡ್ಕೋಬೇಕು, ಏನೂ ಮಾಡೋಂಗಿಲ್ಲ ಅಂತ ಅಂದಾಗ ಆ ಶಾರದೆಗೆ ನಾನು ಅಡ್ಜಸ್ಟ್ ಮಾಡ್ಕೋಬೇಕಂತ ಈ ಕಡೆ ಮುರಳಿ ಕೋಪ ಮಾಡ್ಕೋತಿರ್ತಾನೆ. ಶಾರದಂಗೆ ಅಡ್ಜಸ್ಟ್ ಆಗಬೇಡಿ, ಸಿದ್ದುಗೆ ಅಡ್ಜಸ್ಟ್ ಆಗಿ ಅಂತ ಹೇಳ್ತಾ ಇರ್ತಾಳೆ. ಏನು ಗೊತ್ತಾ, ನಾವಿವಾಗ ಸಿದ್ದುಗೆ ಸಪೋರ್ಟ್ ಮಾಡಿದರೆ ಖಂಡಿತ ಮುಂದೊಂದಿನ ಅವನು ನಮಗೆ ಮಾಡ್ತಾನೆ ಅಂತ ಅಂದಾಗ, ಏನು ಹೇಳ್ತಿದ್ದೀವಿ ವೈದೇಹಿ, ನಾನೇನಾದರೂ ಸಿದ್ದು ಸಪೋರ್ಟ್ ಮಾಡಿದರೆ ಮಾವ ಯಾವ ರೀತಿ ಅಂತ ಗೊತ್ತಲ್ವಾ, ಅವ್ರ ಕೋಪ ನೀನೇ ನೋಡಿದ್ಯಲ್ವಾ ಅಂತ ಅಂದಾಗ, ನೇರವಾಗಿ ಮಾಡಿ ಅಂತ ಯಾರು ಹೇಳಿದ್ದು, ಇಂಡೈರೆಕ್ಟಾಗಿ ಮಾಡಿ, ಆಗ ಅವನಿಗೂ ಸಹ ಯೂಸ್ ಆಗುತ್ತೆ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ವೈದೇಹಿ ಹೇಳ್ತಾ ಇರ್ತಾಳೆ, ಹೇಗಿದ್ರು ಸಿದ್ದು ಪೂಜೆ ಮಾಡೇ ಮಾಡ್ತೀನಿ ಅಂತ ಹೇಳಿದನಲ್ವ, ಅವ್ನು ಖಂಡಿತ ಮಾಡ್ತಾನೆ, ಮನೆಯವ್ರು ಯಾರು ಪೂಜೆಗೆ ಹೋಗಲ್ಲ, ಆದರೆ ನೀವು ಎತ್ತು ತಂದೆಯಾಗಿ ಹೋಗಿ ಆಶೀರ್ವಾದ ಮಾಡಿ, ಅವನಿಗೆ ಅಂತೂ ಇಂತೂ ನಮ್ಮ ಅಪ್ಪನಾದರೂ ಬಂದ್ರಲ್ಲ ಅನ್ನೋ ಖುಷಿ ಇರುತ್ತೆ ಅಂತ ಅಂದಾಗ, ನೀನು ಹೇಳ್ತಿರೋದೇನೋ ಸರಿ ಇದೆ, ಆದರೆ ನಾನು ಹೋದರೆ ಆ ಮಾವ ಸುಮ್ಮನೆ ಬಿಡ್ತಾರ ಅಂತ ಅಂದಾಗ, ಎಲ್ಲದಕ್ಕೂ ಎದುರ್ಕತ್ತಿರಲ್ರಿ, ಸ್ವಂತ ಮಗನಿಗೆ ಸಹಾಯ ಮಾಡೋಕ್ಕಾಗಲ್ಲ ಅಂದಮೇಲೆ ನೀವು ನನ್ನ ಜೊತೆ ಇರ್ತೀರಾ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಮುರಳಿನೂ ಸಹ ಹೇಳ್ತಾ ಇರ್ತಾನೆ, ನೀನು ಹೇಳಿದೇನೋ ಕರೆಕ್ಟ್ ಇದೆ, ಆದರೆ ನಾನು ಒಬ್ಬನೇ ಹೋಗೋದು ಸರಿಯಲ್ಲ ಅಂತ ಅನ್ಸುತ್ತೆ, ಒಂದ್ಸಲ ನಾನು ವಿಮಲನ ಹತ್ರ ಮಾತಾಡ್ತೀನಿ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೇನೊಂದು ಕಡೆ ಶಾರದಾ ರೂಮಲ್ಲಿ ಕುತ್ಕೊಂಡು ಬಟ್ಟೆನ ಮಡಿತಾ ಇರಬೇಕಾದ್ರೆ ವಿಮಲ ಹೇಳಿದ ಮಾತನ್ನ ನೆನ್ಪು ಮಾಡ್ಕೋತಾ ಇರ್ತಾಳೆ. ಅವತ್ತು ನೋಡಿದ್ರೆ ಮಂಟಪದಲ್ಲಿ ಸಿದ್ದು ಕುಟೆ ನಾಟಕ ಆಡ್ಕೊಂಡು ತಾಳಿ ಕಟ್ಟಿಸ್ಕೊಂಡೆ, ಇವಾಗ ನೋಡಿದ್ರೆ ಮನೇಲಿ ಸಂಸಾರ ಮಾಡ್ತಿದ್ಯಾ ಅಂತ ಬೈದಿದ್ದು. ಹಾಗೆ ಇನ್ನೊಂದು ಕಡೆ ತುಳಸಿ ಪೂಜೆ ಮಾಡ್ತಿರ್ಬೇಕಾದ್ರೆ ಸುಮಿತ್ರಾ ನಮ್ಮರೇ ನಮಗೆ ನೋವು ಕೊಟ್ಟಾಗ ಎಷ್ಟು ಸಂಕಟ ಆಗುತ್ತಲ್ವಾ ಆರ್ತಿ ಅಂತ ಹೇಳಿದ್ದು ಪ್ರತಿಯೊಂದನ್ನು ನೆನಪಿಸ್ಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಶಾರದಾ ಬಟ್ಟೆ ಮಡಿತಿರ್ಬೇಕಾದ್ರೆ ಸಿದ್ದು ಬಟ್ಟೆ ಎಲ್ಲನೂ ಸಹ ತಗೊಂಡು ಕಬೋರ್ಡಿಗೆ ಇಡ್ತಾ ಇರ್ತಾಳೆ. ಅಮ್ಮ ಅಮ್ಮ ಅಂತ ಕೂಗಿದ್ರು ಏನು ಕೇಳಿಸ್ಕೊಳ್ದ ರೀತಿ ಬಟ್ಟೆ ಇಡ್ತಿರ್ಬೇಕಾದ್ರೆ, ಅಮ್ಮ ನಿನಗೆ ಏನಾಗಿದೆ, ಯಾವತ್ತಿಂದ ಅಪ್ಪನ ಬಟ್ಟೆನೂ ನಮ್ಮ ಬಟ್ಟೆ ಒಳಗೆ ಇಡ್ತಾ ಇದೆಯಾ ಅಂದಾಗ, ಏನೇ ಹೇಳ್ತಿದೀಯಾ, ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಮ್ವರ್ಕ್ ಬರ್ಕೋ, ನಿನಗೆ ಯಾಕೆ ದೊಡ್ಡ ವಿಷಯ ಅಂತ ಬೈತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದು ಬರ್ತಾನೆ. ಪುಟ್ಟ ನಂದು ಬ್ಲೂ ಕುರ್ತಾ ನೋಡ್ದ, ಅದು ದೇವಸ್ಥಾನಕ್ಕೆ ಹಾಕೊಳ್ಳೋಕೆ ಅಂತ ಇಟ್ಟಿದ್ದೆ ಅಂತ ಅಂದಾಗ, ಅಯ್ಯೋ ಅಪ್ಪ ನಿಮ್ಮದು ಬ್ಲೂ ಕುರ್ತಾನ ನಾನು ನೋಡಿದೆ ಅಂತ ಅಂದಾಗ, ಎಲ್ಲಿ ನೋಡಿದೆ ಅಂತ ಅಂದಾಗ, ಅಮ್ಮ ಯಾವಾಗಿಂದ ಇಕ್ಕೊಳ್ಳೋಕೆ ಅಂತ ನಿಮ್ಮದು ತಗೊಂಡ್ಲೋ ನನಗಂತೂ ಗೊತ್ತಿಲ್ಲ, ಅದಕ್ಕೆ ಯೋಚನೆ ಮಾಡ್ತೀನಿ ಅಂತ ಅಂದಾಗ, ಏನು ಹೇಳ್ತಿದ್ದೆ ದೀಪು ಅಂತ ಅಂದಾಗ, ಅಲ್ಲೋಡಮ್ಮ ನಿನ್ನ ಸೀರೆ ಒಳಗಡೆ ಪಪ್ಪಂದು ಈ ಥರ ಬ್ಲೂ ಕುರ್ತಾ ಐತೆ ಅಂತ ಅಂದಾಗ ತುಂಬ ಶಾಕು. ಹಾಗೆ ಆಶ್ಚರ್ಯದಿಂದ ನೋಡಿದರೆ ಸ್ಯಾರಿ ಒಳಗಡೆ ಬ್ಲೂ ಕುರ್ತಾ ಇದ್ದೇ ಇರುತ್ತೆ. ಅದನ್ನು ಸಾರಿ ಕ್ಷಮಿಸಿ ಗೊತ್ತಿಲ್ಲದಲೇ ಇಟ್ಕೊಂಡೆ ಅಂತ ಅಂದಾಗ, ಪರವಾಗಿಲ್ಲ ಬಿಡಿ, ಇದಕ್ಕೆಲ್ಲ ಸಾರಿಯಾಗಿ ಕೇಳ್ತೀರಾ, ಅಲ್ಲ ಶಾರದವ್ರೆ ನನ್ನ ಮೇಲೆ ಇಷ್ಟೊಂದು ಥರ ಪ್ರೀತಿ ಕಾಳಜಿ ಇದ್ದರೆ ಈ ಕುರ್ತಾ ಯಾಕೆ ಇಟ್ಕೊಂಡ್ರಿ, ನನ್ನನ್ನು ನಿಮ್ಮ ಮುಂದೆ ಕೂರಿಸ್ಕೋಬೋದಿತ್ತಲ್ವ ಅಂತ ಅಂದಾಗ ಕಣ್ಕಂಡು ಬಿಟ್ಕೊಂಡು ನೋಡ್ತಾ ಇರ್ತಾಳೆ. ಅಲ್ಲ ನೀವು ಎಷ್ಟೊತ್ತು ಬೇಕಾದರೂ ಇರು ಅಂತ ಅಂದಿದ್ರೆ ಗಪ್ಚುಪ್ ಅಂತ ಬಾಯಿ ಮುಚ್ಕೊಂಡು ಇರ್ತಿದ್ದೆ, ಅದ್ರ ಬದಲು ನೀವು ಯಾಕೆ ಈ ಕುರ್ತಾ ಇಟ್ಕೊಂಡ್ರಿ, ನನ್ನನ್ನು ನಿಮ್ಮ ಜೊತೆ ಇರಿ ಅಂತ ಹೇಳ್ಬೋದಿತ್ತಲ್ವ ಅಂತ ಸಿದ್ದು ಹೇಳ್ತಾ ಇರಬೇಕಾದ್ರೆ ದೀಪು ನಗಾಡ್ತಾ ಇರ್ತಾಳೆ.
ಹಾಗೆ.
ಇನ್ನೊಂದು ಕಡೆ ವೈದೇಹಿ ರೂಮಲ್ಲಿ ಕುತ್ಕೊಂಡು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಅಲ್ಲಿ ಮುರಳಿ ಬರ್ತಾನೆ. ನಿನಗೋಸ್ಕರ ಹಾಲು ತಂದೇನಿ, ಸುಸ್ತಂತ ಹೇಳ್ತಿದ್ದಲ್ಲ ಹಾಲು ಕೊಡಿ ಅಂತ ಅಂದಾಗ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಯಾಕೆ ಹಿಂಗೆ ಅಳ್ತಾ ಇದೆಯಾ, ಯಾವಾಗಲೂ ಕೊರಗ್ತಿದೆಯಲ್ಲ, ಇವಾಗ ಆಗಿದ್ದೆಲ್ಲ ಸರಿ ಹೋಗುತ್ತಾ, ನನಗೂ ತುಂಬ ನೋವಿದೆ, ನಾನಾಗಂತ ಅಳ್ತಾ ಕೂತ್ಕೊಳ್ಳೋಕ್ಕಾಗುತ್ತಾ ಅಂದಾಗ, ಇನ್ನೇನು ಮಾಡಲಿ, ನನಗೆ ನನ್ನ ಮಗ ನಮ್ಮಿಂದ ದೂರ ಆಗಿರ್ಬೋದು, ಹಾಗಂತ ನಾವು ಅವನನ್ನು ದ್ವೇಷ ಮಾಡೋಕ್ಕಾಗುತ್ತಾ, ಮನೇಲಿ ಬೇರೆ ಪೂಜೆ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾನೆ, ಕುಟುಂಬದವರೆಲ್ಲ ಇಲ್ಲ ಅಂತ ಅಂತ ಅಂದರೆ ಅದೊಂದು ಪೂಜೆ ಅಂತ ಅನ್ನಿಸ್ಕೊಳ್ಳುತ್ತಾ, ನಮಗೆ ಬೇಜಾರಾಗಿದ್ರು ಅವನನ್ನು ನಾವು ದ್ವೇಷ ಮಾಡೋಕ್ಕಾಗುತ್ತಾ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ವಿಮಲ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ದೇವಸ್ಥಾನದಲ್ಲಿ ನನ್ನ ಮಗ ಪೂಜೆ ಮಾಡಿಸ್ತಾನೆ ಅಂತ ಹೇಳ್ತಾ ಇದ್ದಾರಲ್ಲ, ಯಾರೂ ಹೋಗಲ್ಲ ಅಂತ ಅನಿಸುತ್ತೆ, ಖಂಡಿತ ಯಾರೂ ಹೋಗಲ್ಲ, ಏನು ಮಾಡಲಿ ಅಂತ ಅನ್ಬೇಕಾದ್ರೆ ನಾವಿಬ್ಬರು ಹೋಗೋಣ ಬಿಡು ಅಂತ ಅಂದಾಗ ವಿಮಲನ್ಗೆ ಶಾಕ್ ಆಗ್ತಾ ಇರುತ್ತೆ. ಏನಂತ ಹೇಳ್ತಾ ಇದ್ದೀರಾ ನೀವು, ನಾವೇನಾದ್ರು ಹೋಯ್ತು ಅಂದರೆ ಮನೆಯವ್ರಿಗೆ ಹಾಗೆ ಅಪ್ಪನಿಗೆ ಮೋಸ ಮಾಡ್ದಂಗೆ ಆಗಲ್ವಾ, ಹಾಗಂತ ನಾವು ಶಾರದನ ಸೊಸೆ ಅಂತ ಒಪ್ಕೊಳಕ್ಕಾಗುತ್ತಾ ಅಂದಾಗ, ನೀನು ಬಂದರೆ ಬಾ ಬಿಟ್ಟರೆ ಬಿಡು, ನನ್ನ ಮಗ ಚಿಕ್ಕ ವಯಸ್ಸಿನಲ್ಲಿಂದ ಎಷ್ಟು ತಪ್ಪು ಮಾಡಿದಾನೆ ಅದನ್ನೆಲ್ಲ ನಾವು ಕ್ಷಮಿಸ್ಕೊಂಡು ಬಂದಿಲ್ವಾ, ಇದು ಹಾಗೆ ಅಂತ ಅಂದ್ಕೊಳ್ಳೋಣ, ಏನೂ ಮಾಡೋಂಗಿಲ್ಲ, ಶಾರದನ್ ಕಂಡ್ರೆ ನನಗೂ ಅಸಮಾಧಾನ ಇದೆ, ಹಂಗಂತ ಅವಳನ್ನ ಸೊಸೆ ಅಂತ ನಾನು ಒಪ್ಕೊಳ್ಳಲ್ಲ, ಆದರೆ ನನ್ನ ಮಗನಿಗೋಸ್ಕರ ಹೋಗೇ ಹೋಗ್ತೀನಿ ಅಂತ ಹೇಳಿ ಹೊರಟು ಹೋಗ್ತಿರ್ಬೇಕಾದ್ರೆ ವಿಮಲನಿಗೆ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಆರತಿ ಹೇಳ್ತಾ ಇರ್ತಾಳೆ, ಮನೇಲಿ ಪೂಜೆ ಮಾಡಿದ್ರೆಲ್ಲ ಸರಿಯಾಗುತ್ತೆ ಅಂತ ನಾವು ಅಂದ್ಕೊಂಡ್ರೆ ಈ ರೀತಿ ಆಯ್ತಲ್ಲ ಆಂಟಿ ಅಂತ ಅಂದಾಗ, ಹೌದು ಎಲ್ಲರೂ ಕೋಪ ಮಾಡ್ಕೊಂಡಿದ್ದಾರೆ, ಆದರೆ ಯಾವ ದೇವಸ್ಥಾನದಲ್ಲಿ ಇವಾಗ ಪೂಜೆ ಮಾಡೋಕ್ಕಾಗುತ್ತೆ ಅಂದಾಗ ಆನ್ಲೈನಲ್ಲಿ ಸರ್ಚ್ ಮಾಡಿದ್ದೀನಿ, ಹಾಗೆ ಯೋಗಿಯವ್ರಿಗೂ ಸಹ ನಾನು ಹೇಳಿದ್ದೀನಿ ಯಾವುದೋ ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ ಬಿಡಿ ಅಂತ ಅಂದಾಗ, ಒಳ್ಳೆ ಕೆಲಸ ಮಾಡಿದೆ, ಆದರೆ ನನಗೆ ಅಕ್ಕಪಕ್ಕದವ್ರು ಯಾರೂ ಗೊತ್ತಿಲ್ಲ, ಏನು ಮಾಡೋದು ಅಂತ ಅನ್ಬೇಕಾದ್ರೆ ಪರವಾಗಿಲ್ಲ ಬಿಡಿ, ಆಲ್ರೆಡಿ ನೀವು ನಮ್ಮ ಅಣ್ಣನಿಗೂ ಅತ್ತಿಗೆನಿಗೂ ತುಂಬ ಸಹಾಯ ಮಾಡಿದ್ದೀರಾ ಅಂತ ಅಂದಾಗ, ಇಲ್ಲ ಆರ್ತಿ, ನೀನು ನನ್ನ ತಪ್ಪಾಗಿ ತಿಳ್ಕೊಂಡಿದ್ದೀಯಾ, ಮುಂಚೆ ನಾನು ಅವಳನ್ನ ತುಂಬ ಗೋಳಿಕತಾ ಇದ್ದೆ, ಅವಳು ಸೊಸೆ ಅಂತ ಅಂದರೂ ಸಹ ನಾನು ಯಾವತ್ತೂ ಅವಳನ್ನ ಸೊಸೆ ಥರ ನೋಡ್ಕೊಳ್ಳೇ ಇಲ್ಲ, ಆದರೆ ಅವಳು ನನ್ನ ಎಲ್ಲ ಕಷ್ಟಕ್ಕೂ ಸಹ ನನ್ನ ಮಗಳ ಥರ ಅವಳು ನೋಡ್ಕೊಂಡ್ಲು ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಪಾರಿಜಾತ ಬರ್ತಾಳೆ. ಓಹೋ, ಆಲ್ರೆಡಿ ಶುರುವಾಗಿದೆ ಅವಳು ಗುಣಗಾನ, ಎಲ್ಲ ಇವಳಿಂದಲೇ ಆಗಿದ್ದು, ಮನೆ ನೆಮ್ಮದಿ ಎಲ್ಲ ಹಾಳಾಗಿದೆ, ನೀವೊಬ್ಬರು ಅವತ್ತಿಲ್ಲ ಅಂತ ಅಂದಿದ್ರೆ ನಾನು ಹೇಗೋ ಅವಳು ತಾಳಿನ ಕಿತ್ತೆಸ್ದು ಮತ್ತೆ ನಮ್ಮ ಗೋಲ್ಡಿಗೆ ಕಟ್ಟಿಸ್ತಿದ್ದೆ, ಎಲ್ಲ ನಿಮ್ಮಿಂದಲೇ ಹಾಳಾಗಿದ್ದು, ಬಿಟ್ಟು ಕೊಟ್ಟು ತಿನ್ಕೊಂಡು ನಮ್ಮ ಮನೇಲಿ ಇನ್ನೂ ಬಿದ್ದಿದ್ದೀರಾ, ಬನ್ನಿ ಆಚೆ ಓಡಿಸ್ತೀನಿ ನಿಮ್ಮನ್ನು, ಮನೇಲಿ ಇರೋಕ್ಕೆ ಬಿಡಲ್ಲ ಅಂತ ಕೈ ಹಿಡ್ಕೊಂಡು ಹೇಳ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದು ಬರ್ತಾನೆ. ಸಿದ್ದು ಕೋಪ ಮಾಡ್ಕೊಂಡು ಪಾರಿಜಾತ ಮುಖ ನೋಡ್ತಾ ಇರಬೇಕಾದ್ರೆ ಅವಳು ಸಹ ಕೋಪದಿಂದ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ.